Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾವಂತೂ ಸೂಪರ್ ಡೂಪರ್ ಆಗಿದ್ದೀವಿ ಫ್ರೆಂಡ್ಸ್. ಶಿವ ಅಂತೂ ಬೆಳಗ್ಗೆ ಬೆಳಗ್ಗೆ ಬೆಡ್ ಜೊತೆ ಫೈಟ್ ಮಾಡ್ತೈತೆ.
ತೊಲೆ ಹಾಕೊಂಡ್ರಲ್ಲೇ ತೊಲೆ ತೊಲೆ.
ಅದನ್ನ ಎತ್ತು ನಿಲ್ಸೋದು, ಎತ್ತೋದು, ಎತ್ತು ನಿಲ್ಸೋದು, ಎಕ್ಸಸೈಸ್ ಆಗೋಗೈತೆ ಫ್ರೆಂಡ್ಸ್ ಶಿವಾಗೆ. ಇವ್ ನೋಡಿದ್ರೆ ನೋಡ್ತಾವನೆ ಬೆಳಗ್ಗೆ ಬೆಳಗ್ಗೆ ನನಗೇನಾದ್ರು ಸ್ನ್ಯಾಕ್ಸ್ ಗಿಕ್ಸ್ ಕೊಟ್ಟಾರೋ ಇಲ್ಲೋ ಅಂತ. ಟಾಮು ವೈಟ್. ಓ ಬ್ಯಾಕ್ಗ್ರೌಂಡು ಬೇಕಾ? ಬನ್ನು ಬನ್ನು ವರ್ಕ್ ಆಗಲ್ಲ ಬಿಡು ಫ್ರೆಂಡ್ಸ್. ನಾಳೆ ನಿನ್ನೆ ನಾವೊಂದು ಸ್ಕೆಚ್ ಹಾಕಿದ್ವಿ, ಮನೇಲಿ ಒಂದು ಇಲಿ ಐತೆ ಅಂದ್ಬಿಟ್ಟು ಬನ್ನಿಗೆ ಸ್ವೀಟ್ ಮಿಕ್ಸ್ ಮಾಡಿ ಇಟ್ಟಿದ್ವಿ. ಸ್ವೀಟ್ ಅಂದರೆ ಅದು ಫ್ರೆಂಡ್ಸ್ ಸಿಕ್ಕಾಕೋತಿತ್ತು ಅಂದ್ಬಿಟ್ಟು ಸಿಕ್ಕಾಕೊಂಡಿಲ್ಲ. ಅದಕ್ಕೆ ಬ್ರೆಡ್ಡಲ್ಲಿ ವರ್ಕ್ ಆಗಲ್ಲ, ನಾವು ಡೈರೆಕ್ಟ್ ಮ್ಯಾಟ್ರಿಗೆ ಇಳಿತೀವಿ ರಾತ್ರಿಗೆ. ಟೇಕ್ it ಗುಂಡ. ಯಾಕೆ ಅವನ್ನ ಎದುರಿಸ್ತಾ ಇದೆಯಪ್ಪ ಬೆಳಗ್ಗೆಯಿಂದ? ಟಾಮು ನೀನು ಎದುರ್ಕೋಬೇಡ, ನಾನಿದ್ದೀನಿ. Good morning. ಏನು ಟಿಫನ್ ಬೇಕು?
ಪಲಾವ್, ಬಿರಿಯಾನಿ.
ಪಲಾವ್ ಬಿರಿಯಾನಿ ಎರಡು ಮಿಕ್ಸು. ಓಕೆ ಫ್ರೆಂಡ್ಸ್, ಇವತ್ತು ಗುರುವಾರ, ಪೂಜೆ ವಾರ. ನಂದು ಸಿಕ್ಕಾಪಟ್ಟೆ ಕೆಲಸ ಐತೆ. ಅದು ಬರೀ ಇವತ್ತು 7:30ಗೆ ಎದ್ದುಬಿಟ್ಟಿದ್ದೀನಿ ಫ್ರೆಂಡ್ಸ್. ಹಿಂದಿನ ದಿನ ಬಟ್ಟೆ ಒಗ್ದು ಪಾತ್ರೆಗಳು ತೊಳೆದು ಅದೇ ಸ್ವಲ್ಪ ಕೆಲಸ ಮಾಡೋದಂದರೆ ಸಿಕ್ಕಾಪಟ್ಟೆ ಮೈಕೈ ನೋವು, ಎದ್ದೊಳಕ್ಕೆ ಆಗಲ್ಲ. ಅದಕ್ಕೆ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಲ್ಲ, ಫಾಸ್ಟ್ ಆಗೋಂಥ ರೆಸಿಪಿನೇ ಮಾಡಬೇಕು. ಪೂಜೆ ದಿನ ನಾವು ಮುದ್ದೆ ಸಾರು ಅಂತ ರಿಸ್ಕ್ ತಗೊಳಕ್ಕೆ ಹೋಗ್ಬಾರ್ದು, ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಾವು ಅಡುಗೆ ಮಾಡಬೇಕು. ಅದಕ್ಕೆ ಮೆಂತ್ಯ ಸೊಪ್ಪು ಒಂಚೂರು ಇತ್ತಲ್ಲ ಫ್ರೆಂಡ್ಸ್, ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು mentebath ಮಾಡೋಣ ಅಂದ್ಬಿಟ್ಟು. ತುಂಬ ದಿನ ಆಯಿತು. ಬಟಾಣಿ ಇಲ್ಲ ಫ್ರೆಂಡ್ಸ್. ಶಿವನ ಹಸಿ ಬಟಾಣಿ ಇಲ್ಲೇ ಸಿಗ್ತಿತ್ತು ಹೋದರೆ, ಅವ್ರು ತಗೊಂಬಂದಿಲ್ಲ ಫ್ರೆಂಡ್ಸ್. ನಾನು 10 ರೂಪಾಯಿಗೆ ಏ ಬಿಡೆ ಹೋಗೆ ಹಂಗೆ ಹಿಂಗೆ ಅಂತೈತೆ.
ರಾಮ ಹೋಗಿಲ್ಲ, ಹೋಗೋಣ ಆಚೆ ಬನ್ನಲ್ಲಿ.
ಬೆಳಗ್ಗೆ ಬೆಳಗ್ಗೆ ಕೂಲಾಗಿರ್ಬೇಕು ಅಂದ್ಬಿಟ್ಟು ಆಚೆಗೆ ಹೋಗೋಕ್ಕೆ.
ಬನ್ನಿ ಆಚೆ ಹೋಗಕ್ಕೆ.
ತಿನ್ನು ಟಾಮು ಇಲ್ಲೇ. ಯಾರು ಕಿತ್ಕೊಂಡು ಹೋಗ್ತಾನೆ ಗೊತ್ತಾಗಲ್ವಲ್ಲ ಅವನಂಗೆ ಫ್ರೆಂಡ್ಸ್. ಹಂಚ್ಕೊಂಡು ತಿನ್ನೋ ಬುದ್ಧಿ ಅವನಿಗೆ ಬರ್ತೆ ಬಂದ್ಬಿಟ್ಟೈತೆ. ನಂದೇ ಕೂಡ ಫ್ರೆಂಡ್ಸ್, ಹೇಳ್ಕೊಳಕ್ಕೆ ನಾಚಿಕೆ ಆಗ್ತೈತೆ. ಓಕೆ ಫ್ರೆಂಡ್ಸ್, ಮೆಂತೆ ಬಾತು ಸ್ವಲ್ಪ ಟೊಮೊಟೊ ಹೆಚ್ಚಿಗೆ ಹಾಕ್ಬಿಟ್ಟು ಮಾಡ್ತೀನಿ ಫ್ರೆಂಡ್ಸ್. ಟೊಮೊಟೊ ಜಾಸ್ತಿ ಐತಲ್ಲ, ಆದರೆ ಬಟಾಣಿ ಇಲ್ಲ, ಅದೇ ಬೇಜಾರಾಗ್ತೈತೆ. ಕೇಳಿದೆ, ಅಂಗಡಿ ಓಪನ್ ಇರಲ್ಲ ಫ್ರೆಂಡ್ಸ್ ಇಷ್ಟೊತ್ತಿಗೆ. ತಂದ್ಕೊಡ್ತೀಯಪ್ಪ? ಲಾಸ್ಟ್ ಟೈಮ್ ಕೇಳ್ತಾ ಇದ್ದೀನಿ.
ಹೊರ.
ಬಟಾಣಿ ಭಾಗ್ಯ ಇಲ್ಲ ಫ್ರೆಂಡ್ಸ್ ನನ್ನ ಲೈಫಲ್ಲಿ. ಎಷ್ಟು ಚೆನ್ನಾಗಿರ್ತದೆ ಇರುತ್ತೆ. ಅಟ್ಲೀಸ್ಟ್ ಕಡಲೆಕಾಳೆಲ್ಲ ನೆನೆಸ್ತಾ ಇದೆ ರಾತ್ರಿ. ಏನೋ ಫ್ರೆಂಡ್ಸ್, ರಾತ್ರಿ ಖುಷಿಯಲ್ಲಿದ್ದುಬಿಟ್ಟೆ, ಬಿಂಗೆ ತಗೊಂಡಿದ್ದು ಖುಷಿಯಲ್ಲಿ. ಹಾಂ, ಬಟಾಣಿ ಭಾಗ್ಯ ಬರೋ ಥರ ಕಾಣಿಸ್ತೈತೆ ಫ್ರೆಂಡ್ಸ್. ಇರಲೇಬೇಕು ಬಟಾಣಿ ಅಂತ ಏನಿಲ್ಲ ಫ್ರೆಂಡ್ಸ್, ನಾನು ಇಲ್ಲಾಂದ್ರೂ ಮಾಡ್ತೀನಿ. ಒಂಥರ ಚೆನ್ನಾಗಿರ್ತೈತಲ್ಲ, ಅದು ಬರೀ 10 ರೂಪಾಯಿ ಅಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಅಂಗಡಿ ಓಪನ್ ಇರಲ್ಲ, ನೋಡೋಣ ಫ್ರೆಂಡ್ಸ್. ಇದೆಲ್ಲ ಐಟಮ್ಸ್ ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಅಷ್ಟಲ್ಲಿ ತಂದರೆ ಬಟಾಣಿ ಬಗ್ಗೆ ಹಾಕ್ಬಿಟ್ಟು ಮಾಡ್ತೀನಿ, ಇಲ್ಲಾಂದರೆ ಬಟಾಣಿ ಕ್ಯಾನ್ಸಲ್ ಮಾಡಿಬಿಟ್ಟು ಬಟಾಣಿ ಎತ್ತಿಕೊಂಡು ನಾಳೆ ಏನಾದರೂ ಸ್ಪೆಷಲಾಗಿ ಮಾಡ್ತೀನಿ. ಬಟಾಣಿ ಇಲ್ಲ ಅಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಬನ್ನಿ ನಾವು ಇವತ್ತಿನ ದಿನನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡೋಣ. ಸಿಕ್ತಾ? ಸುಲ್ದಿರೋದು ತಗೊಂಡ್ರೆ ಈಸಿ ಆಗ್ತೈತೆ ಅಂದ್ಕೊಂಡೆ.
ಏ ಅಲ್ಲಿ ಸುಳ್ಳಿದ್ರು ಇಲ್ಲ, 38 ರೂಪಾಯಿ ಅದು.
38 ರೂಪಾಯ ಇಷ್ಟೇ? Oh my god. Okay friends, items ಎಲ್ಲ ರೆಡಿ ಆಗೈತೆ. ಇಲ್ಲಿ ಮಸಾಲ ಐಟಮ್ಸು, ಪಲಾವ್ ಎಲೆ, ಮೆಣಸು, ಒಗ್ಗರಣೆ ಫ್ರೆಂಡ್ಸ್. ಮೆಂತೆನೂ ಹಾಕ್ತಾಯಿದ್ದೀನಿ, ಕಸೂರಿ ಮೆಂತೆನೂ ಹಾಕ್ತಾಯಿದ್ದೀನಿ. ಎರಡೂ ಮೆಂತೆ ಜಾಯಿಂಟ್ ಆದರೆ ಟೇಸ್ಟ್ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು. ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ, ಇದೇನೋ ಉದ್ದುದ್ದ ಒಂದು ಐಟಮು, ಶಾಯಿ ಜೀರಿಗೆ. ಪರ್ಫೆಕ್ಟಾಗಿ ಹೇಳಿದ್ದೀನಿ ಫ್ರೆಂಡ್ಸ್ ಫಸ್ಟ್ ಟೈಮು. ಮೆಂತೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಪೇಸ್ಟ್ಗೆ ಫ್ರೆಂಡ್ಸ್. ಸ್ವಲ್ಪ ಪುದೀನ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಹುರ್ಗಡ್ಲೆ ಇತ್ತು ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇವಿಷ್ಟು ಮಸಾಲೆ ಫ್ರೆಂಡ್ಸ್. ಇಲ್ಲಿ ಟೊಮೊಟೊ ಜಾಸ್ತಿ ತಗೊಬಿಟ್ಟಿದ್ದೀನಿ, ಕನ್ಫ್ಯೂಸ್ ಆಗ್ಬೇಕು ಫ್ರೆಂಡ್ಸ್ ನೀವು, ಟೊಮೊಟೊ ಭಾತ ಮೆಂತೆ ಭಾತ ಅಂದ್ಬಿಟ್ಟು. ಈರುಳ್ಳಿ, ಕೊತ್ತಂಬರಿ, ಕರಿಬೇವು, ಧನಿಯಾ ಪುಡಿ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಗರಂ ಮಸಾಲ, ಸ್ವಲ್ಪ ಖಾರದ ಪುಡಿನ ತೊಗೊಂಡಿದ್ದೀನಿ. ಒಂದು ನಿಂಬೆಹಣ್ಣು ಸೈಡಲ್ಲಿ ಇಟ್ಕೊಂಡಿದ್ದೀನಿ, ನೋಡೋಣ ಅಂದ್ಬಿಟ್ಟು. ಮಾಮೂಲಿ ಫ್ರೆಂಡ್ಸ್ ನಾನು ರೇಷನ್ ಅಕ್ಕಿಲೇ ಮಾಡೋದು. ಇದೊಂಥರ ಚೆನ್ನಾಗೈತೆ ಫ್ರೆಂಡ್ಸ್ ಅಕ್ಕಿ ನೋಡಿ, ಅನ್ನನೂ ಚೆನ್ನಾಗಾಗ್ತೈತೆ, ಅದಕ್ಕೆ ಇದರಲ್ಲೇ ಮಾಡ್ತೀನಿ. 38 ರೂಪಾಯಿ ಅಂದರೆ ಇದನ್ನು ನಾನು 2 ಟೈಮ್ ಮಾಡಿ ನಾನು ಕಂಜೂಸ್ ಬುದ್ಧಿನ ನಾನು ಪ್ರೂವ್ ಮಾಡ್ಕೊಳ್ಳೇಬೇಕು.
ಇವನ್ನೇ ನೋಡ್ತೀರಾ ಕಂಜೂಸ್ ನನ್ ಮಗ.
ಒಂದಿಡಿ ಮಾತ್ರ ಹಾಕ್ತೀನಿ, ಒಂದು ಶಾಸ್ತ್ರಕ್ಕಂತ ಹಾಕ್ತೀನಿ ಫ್ರೆಂಡ್ಸ್, ಹಾಕ್ಬೇಕು ಅಂತ ಹಾಕಲ್ಲ. ಈಗಲೇ ಈ ರೇಟು, ಇನ್ನು ಹಬ್ಬಗಳು ಸ್ಟಾರ್ಟ್ ಆಗ್ತೈತೆ, ಏನು ಮಾಡೋದು ಏನೋ ನೆನೆಸ್ಕೊಂಡ್ರೆ ಖುಷಿನೇ ಆಗ್ತೈತೆ. ಹಬ್ಬಕ್ಕೆ ಒಂದ್ಸಲ ಖರ್ಚು ಮಾಡೋದನ್ನ ಲೆಕ್ಕ ಹಾಕೋಕೆ ಹೋಗ್ಬಾರ್ದು. ಎಷ್ಟೇ ಯೋಚನೆ ಮಾಡಿದ್ರು ನಾವು ಹಬ್ಬಕ್ಕೆ ಮಾಡೋದು ಮಾಡಲೇಬೇಕು. ಓಕೆ ಫ್ರೆಂಡ್ಸ್, ಬಟಾಣಿನ ಪಟ ಪಟ ಅಂತ ಸುಲ್ಕೊಂಡು ಅಡುಗೆ ಮನೆಗೆ ಹೋಗ್ತೀನಿ. ಓ, ಈ ಬಟಾಣಿ ಅರ್ಧ ಕೆಜಿ ಸುಲಿದ್ರೂ ಒಂದು ಇಡೀ ಆಗಲ್ಲಪ್ಪ. ಸಿ ಫ್ರೆಂಡ್ಸ್, ಒಂದು 10 ಕಾಳು 15 ಕಾಳು ಕಾಣಿಸ್ತವೆ. ಎಲ್ಲ ಸುಲ್ದು ಹಾಕ್ಬಿಡ್ತೀನಿ ಫ್ರೆಂಡ್ಸ್, ಕಂಜೂಸ್ ಬುದ್ಧಿ ತೋರ್ಸೋಕ್ಕೆ. ಇಲ್ಲಿ ಒಂದು ಇಡೀನೂ ಒಂದು ಪಕ್ಷನೂ ಬರಲ್ಲ. ಓಕೆ ಫ್ರೆಂಡ್ಸ್, ಆಗಲೇ ತೋರಿಸಿದ ಐಟಮ್ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಬಟಾಣಿ ಬಿಡಿಸಿ ನೀರು ಹಾಕಿಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಮೆಂತೆ ಬಾತ್ ಮಾಡುವ. ನಾನು ಬಾತ್ಗಳನ್ನ ಆದಷ್ಟು ಪಾತ್ರೆಯಲ್ಲೇ ಮಾಡ್ತೀನಿ ಫ್ರೆಂಡ್ಸ್, ಕುಕ್ಕರಲ್ಲಿ ಮಾಡೋಕ್ಕೋಗಲ್ಲ. ಇವತ್ತು ಟೈಮ್ ಆಗೋಯ್ತಲ್ಲ ಅಂದ್ಬಿಟ್ಟು ಕುಕ್ಕರ್ ಇಟ್ಕೊಂಡು ಒಂದು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಬಾತು ಅಂದರೆ ಜಾಸ್ತಿ ಎಣ್ಣೆನೇ ಇರಬೇಕು. ಅದಕ್ಕೆ 2 ಸ್ಪೂನು ತುಪ್ಪನ ಹಾಕ್ಬಿಟ್ಟೆ, ಬಾಟ್ಲಲ್ಲಿರೋದೆಲ್ಲ ಬಳ್ಕೊಂಡು. ಆಮೇಲೆ ಪಲಾವ್ ಸಾಮಾನು ಅಂತ ಹಾಕ್ಕೊಂಡೆ. ಇದರಲ್ಲಿ ಅರ್ಧಕ್ಕರ್ಧ ಪಲಾವ್ ಸಾಮಾನು ಮಿಸ್ಸಿಂಗು, ಇದನ್ನೇ ಪಲಾವ್ ಸಾಮಾನು ಅನ್ಕೋಬಿಡಿ ಫ್ರೆಂಡ್ಸ್. ಆಮೇಲೆ ಇದಕ್ಕೆ ಕರಿಬೇವು ಮತ್ತು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಗ್ಗರಣೆ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಏನಾರು ಹಾಕೊಂಗಿದ್ರೆ ಉಂಡುಂಡೆ ಹಾಕ್ಕೊಂಡು ಚಿಟಪಟ ಸಿಡಿಸ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಕಮ್ಮಿ ಇತ್ತಲ್ಲ ಅಂದ್ಬಿಟ್ಟು ನಾನು ಪೇಸ್ಟೇ ಮಾಡ್ಕೊಬಿಟ್ಟೆ, ಖಾರಕ್ಕೆ ಸಾಕಾಗ್ದಿರ ಆಗ್ಬಿಡ್ತಿತ್ತು ಅಂದ್ಬಿಟ್ಟು. ಈರುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು, ಅವಾಗ ಟೇಸ್ಟ್ ಚೆನ್ನಾಗಿ ಬರ್ತೈತೆ. ಆಮೇಲೆ ರುಬ್ಬಿಟ್ಕೊಂಡಿರೋ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಪುದೀನ ಎಲ್ಲ ಹಾಕಿರೋದ್ರಿಂದ ಗಮ್ ಅಂತ ಇತ್ತು. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಮಾಡ್ಕೋತಾ ಇರ್ಬೇಕು ಇದನ್ನು. ಮೇಲೆಲ್ಲ ಎಣ್ಣೆ ತೇಲಿ ಬರಬೇಕು, ಆವಾಗ ಈ ಫ್ರೈ ಚೆನ್ನಾಗಾಗೈತೆ ಅಂತ. ಇಲ್ಲಾಂದರೆ ಹಸಿ ಹಸಿ ವಾಸನೆ, ಪಲಾವೆಲ್ಲ ಹಸಿಮೆಣ್ಸಿನ್ಕಾಯಿ ತಿಂದಂಗೆ ಇರ್ತೈತೆ. ಆಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡ್ಮೇಲೆ ಬೇಕಾದರೆ ಈ ಥರ ಪೇಸ್ಟ್ ಹಾಕ್ಕೊಂಡು ಮಾಡ್ಕೋಬೋದು. ಈ ಪೇಸ್ಟ್ ಫ್ರೈ ಆಗೋದು ಲೇಟ್ ಆಗಿಬಿಡ್ತೈತೆ ಟೊಮೊಟೊ ಹಾಕ್ಕೊಂಡ್ಮೇಲೆ ಹಾಕ್ಕೊಂಡ್ರೆ. ಅದಕ್ಕೆ ಪೇಸ್ಟ್ನ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಟೊಮೊಟೊ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡೆ, ತಳ ಅಂಟದೇ ಇರಲಿ ಅಂತ ಅಂದ್ಬಿಟ್ಟು. ಏನು ಟೊಮೊಟೊ ಸ್ಟೈಲ್ ಹಿಂಗೈತೆ ಅಂದ್ಕೊಂಡ್ರೆ ಫ್ರೆಂಡ್ಸ್, ಇದು ನಂದು signature style, biryani style <laughs> tomato. ಅದಕ್ಕೆ ಮುಚ್ಚಿಬಿಟ್ಟು ಬೇಯಿಸ್ಕೊಂಡ್ರೆ ಬೇಗ ಬೇಯ್ತೈತೆ ಅಂದ್ಬಿಟ್ಟು ಮುಚ್ಚಿಬಿಟ್ಟು ಒಂದು 2-3 ನಿಮಿಷಕ್ಕೆ ತೆಗ್ದು ತೆಗ್ದು ಕೈ ಆಡಿಸ್ಕೊಂಡ್ರೆ ಮುಗೀತು ಟೊಮೊಟೊ ಕತೆ. ಇದೊಂದು ಸ್ವಲ್ಪ ಸೀದೋಗಿರೋ ಸ್ಮೆಲ್ ಬಂತಂದ್ರೂ ಪಲಾವ್ ಕೆಟ್ಟೋಗ್ತೈತೆ.
ಅದಕ್ಕೆ ಒಂದು ಸ್ವಲ್ಪ ಮೆಂತೆ ಮತ್ತು ಬಟಾಣಿ ಅಂತಿತ್ತಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ಕೊಂಡೆ. ಇದು ಬಟಾಣಿ ಅಲ್ಲ, 30 ರೂಪಾಯಿಗೆ ಒಂದಿಡೀ ಬಟಾಣಿನೂ ಬಂದಿಲ್ಲ, ಏನು ಮಾಡೋಕ್ಕಾಗಲ್ಲ. ಈ ಮೆಂತೆ ಸೊಪ್ಪು ಅಷ್ಟೇ ಫ್ರೆಂಡ್ಸ್, ಇದ್ರಲ್ಲಿ ಚೆನ್ನಾಗಿ ಫ್ರೈ ಆದರೆ ತಿನ್ನೋಕೆ ಚೆನ್ನಾಗಿರ್ತೈತೆ, ಇಲ್ಲಾಂದರೆ ಒಂದು ಸ್ವಲ್ಪ ಕಹಿ ಅನ್ನಿಸ್ತೈತೆ. ಅದು ನೀರು ಬಿಟ್ಕೊಂಡು ನೀರು ಸುಂಡೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡು ಆಮೇಲೆ ಸೋನಾ ಮುಸ್ರಿ ಏನಾರ ಬಳಸಿದ್ರೆ ಒಂದು 10 ನಿಮಿಷ ನೆನೆಸಿಟ್ಬಿಟ್ಟು ಅದನ್ನ ಹಾಕೋಬೋದು ಫ್ರೆಂಡ್ಸ್, ಸಾಫ್ಟಾಗಿ ಬರ್ತೈತೆ. ನಮ್ಮದು ರೇಷನ್ ಅಕ್ಕಿ ಎಲ್ಲ ಅಲ್ಲೇ ತೊಳೆದು ಅಲ್ಲೇ ಹಾಕೊಂಡೆ, ಹೆಂಗಿದ್ರೆ ಒಂದು ಸ್ವಲ್ಪ ಗಂಜಿ ಆಗ್ಬಿಡ್ತೈತೆ ಅಂದ್ಬಿಟ್ಟು ಪಕ್ಕದಲ್ಲಿ ಬಿಸಿನೀರು ಕಾಯಿಸಿ ಇಟ್ಕೊಂಡಿದ್ದೆ. ಬೇಗ ಅಡುಗೆ ಆಗಬೇಕು ಅಂದರೆ ಈ ಟಿಪ್ ಫಾಲೋ ಮಾಡ್ತೀನಿ ನಾನು. ಇದನ್ನು ಒಂದು ಕುದಿ ಕುದಿಸ್ಕೊಂಡೆ. ಸ್ವಲ್ಪ ಉಪ್ಪು ಖಾರ ನೋಡಿದೆ, ಉಪ್ಪು ಕರೆಕ್ಟಾಗಿತ್ತು, ಖಾರ ಕಮ್ಮಿ ಅನ್ನಿಸ್ತು. ಅದಕ್ಕೆ ಸ್ವಲ್ಪ ಖಾರದ ಪುಡಿನೂ ಗರಂ ಮಸಾಲನೂ ಹಾಕ್ಕೊಂಡೆ. ಇದು ಯಾವುದು ಮಸಾಲೆ ಇಲ್ಲ ಅಂದ್ರೆ ಹಿಂಗೆ ಪ್ಲೈನಾಗಿ ಮಾಡಿದ್ರು ಚೆನ್ನಾಗಿರ್ತೈತೆ ಫ್ರೆಂಡ್ಸ್, ಯಾಕಂದರೆ ಪಲಾವ್ ಸಾಮಾನೆಲ್ಲ ಹಾಕಿರ್ತೀವಲ್ಲ, ಅದೇ ಮಸಾಲೆ ಐಟಮ್ಸ್ ಇರ್ತೈತೆ. ಹಂಗಾಗಿ ಅನ್ನ ಅರ್ಧದಷ್ಟು ಬೆಂದ ಮೇಲೆ ನಿಂಬೆ ರಸ ಹಾಕೊಳ್ತಾ ಇದ್ದೀನಿ. ಆಗಲೇ ಟೊಮೊಟೊ ಎಲ್ಲ ಒಗ್ಗರಣೆ ಮಾಡ್ಕೋಬೇಕಾದ್ರೆ ಒಂದು ಕಪ್ ಮೊಸರು ಹಾಕೊಂಡಿದ್ರು ಚೆನ್ನಾಗಿರ್ತೈತೆ. ಮೊಸರಿಲ್ಲ ಅಂದ್ಬಿಟ್ಟು ಈ ಥರ ನಿಂಬೆಹಣ್ಣು ಹಾಕೊಳ್ಳೋದು. ಸ್ವಲ್ಪ ಹುಳಿ ಅಂಶ ಇದ್ರೇ ಬಾತ್ಗಳು ಚೆನ್ನಾಗಿರ್ತವೆ ಅಂತ ಅಂದ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡಿ ಕ್ಯಾಪ್ ಹಾಕಿ ವಿಸಿಲ್ ಬರ್ತೈತೆ ಅನ್ನಂಗೆ ಬರ್ಸಕ್ಕೆ ಬಿಡಬಾರ್ದು ಫ್ರೆಂಡ್ಸ್. ಆಫ್ ಮಾಡಿಬಿಟ್ಟು ನಾ ವಿಸಿಲೆಲ್ಲ ಹೇರೆಲ್ಲ ಹೋದ್ಮೇಲೆ ಎತ್ಬಿಟ್ಟು ಈ ಥರ ಮಿಕ್ಸ್ ಕೊಡ್ಬೇಕು. ಯಾಕಂದರೆ ಇದು ಡೇಂಜರಸ್ ಕುಕ್ಕರು, ಸ್ವಲ್ಪ ವಿಸಿಲ್ ಬಂತಂದ್ರೂ ಸೀದೆ ಹೋಗ್ಬಿಡ್ತೈತೆ. ಆಲ್ರೆಡಿ ತಲ ಅಂಟ್ತಾಯಿತ್ತು. ಅದಕ್ಕೆ ಓಪನ್ ಮಾಡಿಬಿಟ್ಟು ಈ ಥರ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಪ್ಲೇಟ್ ಮುಚ್ಬಿಟ್ಟು ಲೋ ಫ್ಲೇಮಲ್ಲೇ ಒಂದು 5 ನಿಮಿಷ ಬಿಟ್ಟರೆ ಸಾಕು ಫ್ರೆಂಡ್ಸ್, ಪರ್ಫೆಕ್ಟಾಗಿ ರೆಡಿಯಾಗಿರ್ತೈತೆ. ರೆಡಿ ಟು ಈಟ್ mentebath ಫ್ರೆಂಡ್ಸ್. ಇದಕ್ಕೆ ಮೊಸರು ಚಟ್ನಿ ಅದು ಯಾವುದು ಇಲ್ಲಾಂದರೆ ಈರುಳ್ಳಿ ನಂಚ್ಕೊಬಿಡೋದು. ಇರುಗುಂಡಮ್ಮ ತಣ್ಣಗಾಗಲಿ, ಟೈಮ್ ಆಗೋಯ್ತು, ಏನು ಅನ್ಕೋಬೇಡಿ. ಇವತ್ತು ನಮ್ಮ ಆರೋಗ್ಯ ಸಮಸ್ಯೆಯಿಂದ ನಾವು ಎದ್ದೇಳೋಕ್ಕಾಗಲಿಲ್ಲ. ಯಪ್ಪ ಬಿಸಿ ಬಿಸಿ ತಿಂತೀಯಲ್ಲಪ್ಪಿ, ಆರಿಸ್ಕೊಂತೀನಪ್ಪಿ, ಹೋಗ್ಲಿ. ಅವಿಸಿಟ್ಟು ರಿಯಲಿ ಸ್ಮೆಲ್ಲಲ್ಲೇ ಗೊತ್ತಾಗ್ತೈತೆ, ಬಿರಿಯಾನಿ ಥರ ಸ್ಮೆಲ್ ಬರ್ತೈತೆ. ಒಂದಿನ ಲೇಟಾಗಿದ್ರೆ ನೋಡಿ ಫ್ರೆಂಡ್ಸ್, ನನ್ನ ಪೂಜೆ ಪುನಸ್ಕಾರಗಳೆಲ್ಲ ಟೈಮು ಸ್ಕಿಪ್ಪಿಂಗ್ ಆಗ್ಬಿಡ್ತೈತೆ. ಅದಕ್ಕೆ ಹೆಂಗಿದ್ರು ಎಲ್ಲ ಮಾಡೋಷ್ಟ್ರಲ್ಲಿ 12 ಗಂಟೆ ಆಗ್ಬಿಡ್ತೈತೆ. 12 ಗಂಟೆಲಿ ಪೂಜೆ ಮಾಡಬಾರ್ದು ಫ್ರೆಂಡ್ಸ್. ತಲೆ ಸ್ನಾನ ಮಾಡೋದು, ಪೂಜೆ ಮಾಡೋದು, ಬಾಗಿಲ rangoli ಹಾಕೋದು, ಇದ್ಯಾವುದು ನಮ್ಮ ಶಾಸ್ತ್ರದ ಪ್ರಕಾರ. ಅಯ್ಯೋ ಹಂಗೆ ಹೇಳೋದು ಬೇಡ, ನಮ್ಮ ಕಡೆ ಹಾಕ್ತೀವಿ ಅಂತ ಹೇಳೋಕ್ಕೆ ನಮ್ಮ ಫ್ರೆಂಡ್ಸ್ ಸುಮಾರು ಜನ ಇದ್ದಾರೆ. ನಾವು ಮಾಡಲ್ಲ ಫ್ರೆಂಡ್ಸ್. ಅದಕ್ಕೆ ಸಂಜೆ ಮೇಲೆ ಪೂಜೆನ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಈಗ ಎದ್ದಿದ್ದೀನಿ. ಅಷ್ಟರಲ್ಲಿ ನಮ್ಮ ಮನೇಲಿ ಒಂದು ಬಾಡಿ ಫ್ರೆಂಡ್ಸ್, ಇದಕ್ಕೆ ಕಾರಣ ನಾನೇ, ರಾಜರೋಷವಾಗಿ ಒಪ್ಕೋತಾ ಇದ್ದೀನಿ ಫ್ರೆಂಡ್ಸ್. ಅದೇನು ಅಂದರೆ ತೋರಿಸ್ಬಿಡ್ತೀನಿ. ಕಾಲೆತ್ಕೊಂಡು ಸತ್ತೋಗೈತೆ. 3 ದಿನದ ಹಿಂದೆ ಫ್ರಿಜ್ ಕೆಳಗಡೆ ಕಾಣಿಸ್ತು ಫ್ರೆಂಡ್ಸ್. ನಾನು ಹೋಗ್ಲಿ ಬಿಡು, ಏನೋ ಬಡ ಜೀವ, ತೆಂಗಿನಕಾಯಿ ಟೊಮೊಟೊ ಅವು ಇವು ತಿನ್ಕೊಂಡು ಬದುಕೊಳ್ಳಿ ಅಂತ ಬಿಟ್ಟೆ. ಆಹಾ, ಅವೆಲ್ಲ ತಿಂತಾ ಇಲ್ಲ, ಹೊರ್ಗಡೆ ಇಟ್ಟರು ತಿಂತಾ ಇಲ್ಲ, ಫ್ರಿಜ್ಜನ್ನು ಕೊರಿತಾ ಬಿದ್ದೈತೆ, ಫ್ರಿಜ್ ತಿಂತೈತೆ ಪ್ಲಾಸ್ಟಿಕ್ನ. ಅದಕ್ಕೆ ಏನು ಮಾಡೋದು ಏನು ಮಾಡೋದು ಅಂದ್ಬಿಟ್ಟು ರಾತ್ರಿ ಸ್ಕೆಚ್ ಹಾಕಿದ್ವಿ ಫ್ರೆಂಡ್ಸ್. ರಾತ್ರಿನೇ ಹೇಳಕ್ಕೆ ಬಂದೆ ನಾನು ನಿನ್ನೆ ವಿಡಿಯೋದಲ್ಲಿ, ಶಿವ ಹೇಳ್ಬೇಡ ಕೇಳಿಸ್ಕೊತೈತೆ ಅಂತ. ಇಲಿಗಳು ಕೇಳಿಸ್ಕೊತಾವಂತೆ ಫ್ರೆಂಡ್ಸ್, ನಮ್ಮ ಮಾತು ಅರ್ಥ ಮಾಡ್ಕೋತಾವಂತೆ, ಆಮೇಲೆ ನಮ್ಮ ಸ್ಕೆಚ್ ಎಲ್ಲ ಫ್ಲಾಪ್ ಆಗ್ತೈತೆ ಅಂದ್ಬಿಟ್ಟು ಸೀಕ್ರೆಟಾಗಿ ಇಬ್ಬರು ಆಚೆ ಹೋಗಿ ಸ್ಕೆಚ್ಚು ಸ್ಕೀಮೆಲ್ಲ ಹಾಕ್ಕೊಂಡು ಬಂದು ಬ್ರೆಡ್ಡಲ್ಲಿ ನಮ್ಮ ಮುದ್ದು ಮಿಕ್ಸ್ ಮಾಡಿಟ್ಟು ಹೊಗೆ ಹಾಕ್ಸಿದ್ದೀವಿ ಫ್ರೆಂಡ್ಸ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಇನ್ನೇನು ಮಾಡೋದು ಫ್ರೆಂಡ್ಸ್, ಪಾಪ ಮರಿ ಅಂತ ಬಿಟ್ಟಿದ್ದೆ ನಾನು 3 ದಿನ. ಈ ಕೆಲಸ ಮಾಡ್ತು, ಫ್ರಿಜ್ಜೆಲ್ಲ ಕಡ್ಕೊಂಡು ಕೊರ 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 ಅಂತ. ಇಲ್ಲಿಗೆ ಇಷ್ಟುದ್ದ ಬಾಲ ಯಾಕಪ್ಪ ಅಂದ್ಕೊಂಡಿದ್ದೆ ಫ್ರೆಂಡ್ಸ್, ಸತ್ತಾಗ ಎತ್ತು ಬಿಸಾಕಕ್ಕೆ ಅಂತ ಈಗ ಗೊತ್ತಾಯಿತು.
ಔಪ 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 ಔಪ. ದೂರ ಎಸ್ದು ಬಿಟ್ಟು ಬರೋಣ ಫ್ರೆಂಡ್ಸ್. ಬದುಕಿ ಮತ್ತೆ ನಮ್ಮನೆಗೆ ಬಂದರೂ ಬತ್ತು, ಇಲ್ಲ ಇಲ್ಲ ಆತ್ಮ ಸಹ ಹೊರಗಡೆ ಹೋಗ್ಬಿಟ್ಟೈತೆ.
ಸಾರ್ಥಕವಾಯ್ತು.
ಬೆಳಗ್ಗೆಯಿಂದ ಶಿವ ನಾವು ಹಾಕಿದ ಸ್ಕೆಚ್ ಮಿಸ್ ಆಗೈತೆ ಮಿಸ್ ಆಗೈತೆ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಮೊದಲು ಈ ಬಾಡಿನ ಸಾಕ್ಷಿ ಸಮೇತ ಶಿವಕ್ಕೆ ತೋರಿಸ್ಬಿಟ್ಟು ಆಮೇಲೆ ಎಸಿತೀನಿ. ಟಾಮು, ನನ್ನೇನು ಅನ್ಕೊಂಡಿದ್ಯಾ? ಒಂದು ಕಾಲದಲ್ಲಿ ನಾನು ದೊಡ್ಡ ರೌಡಿ, ನೀನು ಹಿಂದೆ ಬಾಡಿ ನೋಡು ಬೇಕಾದ್ರೆ.
ನಾನೆಷ್ಟು ದೊಡ್ಡ ರೌಡಿ ಅಂತ ನಿಂಗಿನ್ನೂ ಗೊತ್ತಿಲ್ಲ ಬಿಡು.
ಬನ್ನಿ ಬನ್ನಿ,
ಏ ಅತಿಥಿ ಕಂಪ್ನಿಲೇ ಹೋಯ್ತಾರಲ್ಲ.
ಡೆಡ್ ಬಾಡಿ ನೋಡ್ಬಿಟ್ಟು ಹೋಗ್ವೆ ಬಾ.
ಬರ್ತೀವಿ.
ಬಾಗ್ಲೇ ಬಿಟ್ಲಲ್ಲೇ ಐತೆ ಅಂತಿಮ ದರ್ಶನ.
ಹಾಂ, ಗೊತ್ತು. ಹಾಂ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸಿ ಟಾಮು,
ಇದನ್ನು ತಿನ್ನಕ್ ಸ್ಟಾರ್ಟ್ ಮಾಡ್ಕೊಂಡ.
ನನ್ನ ಎದುರಾಕೋಬೇಡ ಲೈಫಲ್ಲಿ ಯಾವತ್ತು.
ಒಂದು ಸಣ್ಣ ಇಲಿ ಸಾಯಿಸ್ಬಿಟ್ರೆ ನೀನ್ ದೊಡ್ಡ ರೌಡಿನಾ?
ಇದನ್ನು ಇಲ್ಲೇ ಮನೆ ಹತ್ರ ಎಲ್ಲಾದರೂ ಎಸಿಬೋದು ಫ್ರೆಂಡ್ಸ್. ಇದು ಆಲ್ರೆಡಿ ಮದ್ದು ತಿಂದು ನೆಗೆದು ಬಿದ್ದೋಗೈತೆ. ಬೇರೆ ಪಕ್ಷಿಗಳು ಕೋಳಿಗಳು ಅವು ತಿಂದರೆ ಪಾಪ ಅವು ಸತ್ತೋಗ್ತವೆ ಫ್ರೆಂಡ್ಸ್. ಹೇಳಿದ್ರೆ ನೀವು ನಗ್ತೀರಾ. ಚಿಕ್ಕ ವಯಸ್ಸಲ್ಲಿ, ತೀರಾ ಚಿಕ್ಕ ವಯಸ್ಸು ಅಂದ್ಕೊಳ್ಳಿ, ನನಗೆ 6ನೇ ಕ್ಲಾಸು 5ನೇ ಕ್ಲಾಸ್ ಅದ್ರ ಒಳಗಡೆ ನಮ್ಮ ಮನೇಲಿ ಹಲ್ಲಿ ಇಲ್ಲ ಮನೆ ಹತ್ರ ಯಾವ್ದಾರ ಪಕ್ಷಿಗಳು ಅದು ಇದು ಸತ್ತೋದ್ರೆ ನಾನು ನನ್ನ ತಮ್ಮಂದರು ಅದಕ್ಕೆ ಚಟ್ಟ ಕಟ್ಟಿ ಹೂವು ಎಲ್ಲ ಹಾಕಿ ಮೆರವಣಿಗೆ ಎಲ್ಲ ಮಾಡಿ ಮನೆ ಹತ್ರ ಮಣ್ಣು ಮಾಡ್ತಿದ್ವಿ. ಅಷ್ಟೆಲ್ಲ ಆಟ ಆಡ್ತಿದ್ವಿ. ಸ್ವೀಟ್ ಮೆಮೊರೀಸು. ಅದಕ್ಕೆ ಅದು ಹಂಗೆ ಉಳ್ಕೊಬಿಡ್ತೈತೆ, ಮತ್ತೆ ಬರಲ್ಲ. ಓಕೆ ಫ್ರೆಂಡ್ಸ್, ಈ ಗಿಡದೊಳಗೆ ಯಾವ ಪಕ್ಷಿಗಳು ಹೋಗಲ್ಲ. ಇಲ್ಲೇ ಬಾಡಿನ ಎಸಿತಾ ಇದ್ದೀನಿ. ಎಸಿದ ತಕ್ಷಣ ಪಕ್ಷಿ ಕೂಗ್ಬಿಡ್ತು. ಈಗ ಒಂದು ಸ್ವಲ್ಪ ಸೌದೆ ಹಾಕ್ಕೊಂಡು ಹೋಗ್ಬೇಕು ನೀರು ಕಾಯ್ಸೋಕ್ಕೆ. ನೀರು ಕಾಯ್ಸೋಕೆ ಹಾಕ್ಬಿಟ್ಟು ಪೂಜೆ ಮಾಡೋಣ ಬನ್ನಿ ಫ್ರೆಂಡ್ಸ್. ಇವತ್ತು ಇಲ್ಲೊಂದು ಸೌದೆ ಸಿಕ್ತು ನಮಗೆ. ಈ ಸಂದಿಗೊಂದಿಲ್ಲಿ ಬಂದರೆ ಇಲ್ಲೂ ಬಿದ್ದಾವೆ ಬೆಟ್ಟದಲ್ಲಿ ಕಾಯಿ, ಬೆಟ್ಟದಲ್ಲಿ ಕಾಯಿ ಫ್ರೆಂಡ್ಸ್. ಇಲ್ಲ, ಈ ಸಲ ಇದನ್ನು ವೇಸ್ಟ್ ಮಾಡೋಕೆ ಬಿಡಲ್ಲ ಫ್ರೆಂಡ್ಸ್. ಏನಾರ ಒಂದು ಈ ಪ್ರಯೋಗ ಮಾಡ್ತೀನಿ. ಉದ್ರಿ ವೇಸ್ಟ್ ಆಗ್ತೈತೆ ಬೆಟ್ಟದ ಕಾಯಿ. ಸೌದೆಲ್ಲ ಹಾಕೊಂಡು ಹೋಗುವ. ಇಲ್ಲಿ ಬೇಕಾದಷ್ಟು ಸೌದೆ ಬಿದ್ದಿದೆ ನಮಗೋಸ್ಕರ. ಮನೆ ಹತ್ರ ಸ್ಟಾಕ್ ಆಗಿ ಸೌದೆ ಇಟ್ಕೋಬೋದು ಫ್ರೆಂಡ್ಸ್. ಇದೆಲ್ಲ ವಾರಕ್ಕೊಂದ್ಸಲ ತುಂಬ್ಕೊಂಡೋಗಿ ಒಂದು ವಾರಕ್ಕೆ ಬೇಕಾದಷ್ಟು. ಯಾಕೆ ಸ್ಟಾಕ್ ಇಟ್ಕೊಳ್ಳಲ್ಲ ಅಂದರೆ ಮೊದಲೇ ತೋಟ ಹಾವು ಗೀವು ಸೇರಿಕೊಂಡು ಮತ್ತೆ ನಾನು ಸೌದೆನಲ್ಲಿ ಕೈ ಹಾಕಿ ಯಾಕೆ ಬೇಕು ಅಂದ್ಬಿಟ್ಟು ಸ್ಟಾಕ್ ಇಟ್ಕೊಳ್ಳಲ್ಲ. ಆವಾಗ ಬೇಕಾದರೆ ಅವಾಗೆ ಬಂದು ಎತ್ಕೊಂಡು ಹೋಗ್ತೀನಿ. ಈ ಥರ ಫ್ರೆಂಡ್ಸ್, ಈ 3 ಸೌದೆಲೇ ಕರೆಕ್ಟಾಗಿ ನೀರು ಕಾಯಿಸ್ತೈತಿ. ತಾಮ ನಡಿಯ, ಮುಂದೆ ನಡಿ. ಟಾಮು ಮನೆ ಒರೆಸ್ಬೇಕು ಸ್ವಲ್ಪ ಆಚೆ ಬಪ್ಪ.
ನನಗ್ ಚೆನ್ನಾಗ್ ನಿದ್ದೆ ಬರ್ತೈತಲ್ಲ.
ಸ್ವಲ್ಪ ಹೊತ್ತು, ಒಂದು 5 ನಿಮಿಷ.
5 ನಿಮಿಷ ನಿದ್ದೆನೂ ವೇಸ್ಟ್ ಮಾಡ್ಕೊಳಲ್ಲ ನಾನು.
ಪೂಜೆ ಮಾಡೋದು ಬೇಡ ದೇವ್ರಿಗೆ ಇವತ್ತು.
ಮಾಡು, ಆದ್ರೆ ನಾನು ಎದ್ದೇಳಲ್ಲ.
ಎದ್ದೇಳು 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 ಎದ್ದಳು ಎದ್ದಳು. ಅಬ್ಬಾ ದೇವ್ರೆ, ಸುಸ್ತಾಗ್ತಿದೆ, ಎದ್ದಳು ಟಾಮು. ಟಾಮು ಕೈ ಕಾಲ್ಗೆಲ್ಲ ಬಿದ್ದು ಹೆಂಗೋ ಬಲವಂತ ಮಾಡಿ ಮನೆಯಿಂದ ಆಚೆ ಕಳಿಸ್ಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟು ಹೊಸಲು rangoliಯಿಂದ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಅಷ್ಟದಳ ಹಾಕ್ಕೊಳ್ಳೋಣ ಹೊಸ್ಲ ಮೇಲೆ ಅಂದ್ಬಿಟ್ಟು ಹಾಕ್ಕೊಳ್ಳೋಕೇನೋ ಸ್ಟಾರ್ಟ್ ಮಾಡಿ ಚೆನ್ನಾಗಿ ಹಾಕ್ಕೊಂಡೆ. ಈ ಕಡೆ ಆ ಕಡೆ ಹಾಕಕ್ಕೆ ಗೊತ್ತಾಗ್ದಿರ ಬರೀ ಆರು ದಳ ಹಾಕ್ಕೊಂಡಿದ್ದೀನಿ ಮರ್ತ್ಬಿಟ್ಟು. ಇನ್ನೇನು ಮಾಡೋದು ಅಂದ್ಬಿಟ್ಟು ನಿಲ್ಲಿಸ್ಬಿಟ್ಟೆ. ಒರೆಸಿದ್ರೆ ಮತ್ತೆ ಗಲೀಜಾಗ್ತೈತೆ, ತೇವಾಗೈತೆ ಹೊಸ್ಲು ಅಂದ್ಬಿಟ್ಟು. ಇಲ್ಲಿಗೆ ಬರೋಷ್ಟರಲ್ಲಿ ಈ ಮೆಟ್ಲತ್ರ ಯಾವುದಪ್ಪ ಡಿಸೈನ್ ಆಗೋದು, ಒಂದು 8 ವರ್ಷದಿಂದ ವೆರೈಟೀಸ್ ಆಫ್ ಡಿಸೈನ್ ಹಾಕ್ಬಿಟ್ಟಿದ್ದೀನಿ. ಹೊಸ್ದಾಗಿ ಏನಾರು ಹಾಕೋಣ ಅಂದ್ಬಿಟ್ಟು ಹಳೇದೇ ಹಾಕ್ತಾಯಿದ್ದೀನಿ. ನಾವು ಸ್ಕೂಲಲ್ಲಿ ಇರಬೇಕಾದ್ರೆ ಈ ಹೂವನ ಬರಿತಾ ಇದ್ವಿ, ಆಗಾಗ ಏನಾರ ಡಿಸೈನ್ ಅಂದರೆ ಈ ಹೂವು ಬರೆದ್ಬಿಡ್ತಿದ್ವಿ, ಅದೇ ನೆನಪಾಯ್ತು. ಅದನ್ನು 2 ಕಡೆ ಮೆಟ್ಲಲ್ಲಿ ಹಾಕ್ಕೊಂಡೆ. ಆಮೇಲೆ ಸ್ಕೂಲ್ ಡೇಸೇ ನೆನಪಾಗ್ತಿತ್ತು ಇವತ್ತೆಲ್ಲ ನನಗೆ, ಏ ಹಂಗಿತ್ತಲ್ಲ ಹಿಂಗಿತ್ತಲ್ಲ ಅಂದ್ಬಿಟ್ಟು. ಅದಕ್ಕೆ ಆ ಡೇಸಲ್ಲಿ ಕಲ್ತಿರೋ rangoliನೇ ಯಾಕೆ ಹಾಕ್ಬಾರ್ದು, 6ರಿಂದ 6 ಈ ಥರ ಸಮಚುಕ್ಕಿ rangoli ಅಂದರೆ ಬೇಗ ಹಾಕೋದು ಕಲ್ತ್ಬಿಡ್ತಾ ಇದ್ವಿ ನಾವು ಹೆಣ್ಮಕ್ಳು ಚಿಕ್ಕ ವಯಸ್ಸಲ್ಲಿ. ಅದಕ್ಕೆ ಇದನ್ನೇ rangoliನ ಹಾಕ್ಕೊಂಡು ಅಡ್ಡಗೆರೆ ಹಾಕ್ಕೊಂಡು ಲಿಂಗ ಥರ ಹಾಕ್ಕೋಬೇಕು. 10ರಿಂದ 10 ಬರ್ತೈತೆ ಇದು, ಸೇಮ್ ಲಿಂಗ ಥರನೇ ಸಖತ್ತಾಗಿರ್ತೈತೆ. ಅದು ಶಿವರಾತ್ರಿಗೆ ಹಾಕ್ತೀನಿ. ಇವತ್ತು ಈ ಥರ ಹಾಕ್ತಾಯಿದ್ದೀನಿ. ಚಿಕ್ಕ rangoliನೇ ಇದು, ಆದರೆ ಹಾಕಿದ್ರೆ ತುಂಬ ದೊಡ್ಡದಾಗ್ತೈತೆ. ಕಲರ್ ಹಾಕ್ಬಿಟ್ರೆ ಅಂತೂ ಮುಗೀತು, ಇದು ಸಖತ್ತಾಗಿರ್ತೈತೆ. ಆ ಕಡೆ ತುದಿಗಳಲ್ಲಿ ಒಂಥರ ಡಿಸೈನ್ ಈ ಥರ ಹಾಕೋತೀವಲ್ಲ, ಇದನ್ನು ಹಾಕ್ಬಿಟ್ಟು ಬಿಟ್ಬಿಟ್ರೆ ಅಷ್ಟು ಲುಕ್ ಕಾಣಿಸಲ್ಲ. ಇದ್ರಲ್ಲಿ ಕಲರ್ ಆದರೂ ಹಾಕಬೇಕು, ಇಲ್ಲ ಇಟ್ಟಿಗೆ ಪುಡಿ ಆದರೂ ಹಾಕಬೇಕು, ನೋಡೋಕೆ ಚೆನ್ನಾಗಿ ಕಾಣಿಸೋಕ್ಕೆ. ಸ್ವಲ್ಪ ಮಂದಕ್ಕೆ ಇಟ್ಟಿಗೆ ಪುಡಿ rangoli ಪುಡಿ ಹಾಕಿ rangoliಗಳನ್ನ ಹಾಕ್ಕೊಂಡ್ರೆ ನೋಡೋಕೆ ಲುಕ್ ಚೆನ್ನಾಗಿ ಕಾಣಿಸ್ತೈತೆ. ಇಷ್ಟೆಲ್ಲ ಸ್ವಾಗತ ಯಾಕೆ, ಮಳೆಗೆ ವಾಟ್ರಲ್ಲಿ ಹೋಮ ಆಗೋಕೆ ಅಷ್ಟೇ. ಪೂರ್ತಿ ಕಂಪ್ಲೀಟ್ ಆದಮೇಲೆ ಜೀವನನೇ ಸಾರ್ಥಕ ಆಯಿತು ಅಂತ ಅನ್ನಿಸ್ತು. ಆಮೇಲೆ ತುಳಸಿ ಗಿಡದ ಹತ್ರಕ್ಕೆ ಬರೋಷ್ಟರಲ್ಲಿ ಮಾಮೂಲಿ ಎಲ್ಲ ಹೆಣ್ಮಕ್ಳಿಗೂ ಏನು ತಲೆನೋವೋ ನನಗೂ ಯಾವುದಪ್ಪ ಹಾಕೋದು ಯಾವುದಪ್ಪ ಹಾಕೋದು ಅನಿಸ್ತಾ ಇರ್ತೈತೆ. ಆದರೂ ಒಂದು ಡಿಸೈನ್ ನೆನಪಾಗ್ಬಿಡ್ತೈತಿ ಈ ಥರ ಹಾಕೋಣ ಅಂದ್ಬಿಟ್ಟು. ಇಲ್ಲೂ ಸಹ ತಾವರೆ ಹೂ ಡಿಸೈನ್ ಹಾಕ್ಕೊಂಡು, ಇದು ನಾನೇ ಕಂಡಿಡ್ತಿರೋದು ಫ್ರೆಂಡ್ಸ್. ಇಲ್ಲಿ ಕುತ್ಕೊಂಡಿದ್ದ ತಕ್ಷಣ ವೆರೈಟೀಸ್ ಆಫ್ ಡಿಸೈನ್ ನೆನಪಾಗ್ತೈತೆ, ಅದಾಕಣ ಇದಾಕಣ ಅಂತ. ಇವತ್ತು ಇದು ನೆನಪಾಯ್ತು, ಹಾಕಿದ್ಮೇಲೆ ಚೆನ್ನಾಗಿ ಕಾಣಿಸ್ತೈತೆ ಇಲ್ಲ ಅಂತ ಒಂದು ಯೋಚನೆ ಇತ್ತು. ನೋಡಿದ್ರೆ ಸಖತ್ತಾಗೈತೆ. ಇನ್ಮೇಲೆ ಆಗಾಗ ಇದನ್ನೇ ಹಾಕಬೇಕು ಅಂತ ಫಿಕ್ಸ್ ಆದೆ. ಇದಕ್ಕೂ ಸಹ ಇಟ್ಟಿಗೆ ಪುಡಿನಲ್ಲಿ ಡೆಕೋರೇಷನ್ ಮಾಡಿಕೊಂಡೆ. ನೋಡೋಕೆ ಸಿಕ್ಕಾಪಟ್ಟೆ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೇ ಥರ ದೊಡ್ಡ rangoli ಹಾಕ್ಕೊಂಡ್ರು ಚೆನ್ನಾಗಿ ಕಾಣಿಸ್ತೈತೆ ಅಂತ ಅನ್ನಿಸ್ತು. ನೋಡೋಣ ಮುಂದಿನ ದಿನಗಳಲ್ಲಿ ಇದನ್ನು ಪ್ರಯೋಗ ಮಾಡೋಣ. ಇಷ್ಟು ನಮ್ಮ rangoli ಸ್ಪರ್ಧೆ ಮುಗೀತು. ಈಗ ಟೈಮ್ ಬಂದು 5 ಗಂಟೆ ಆಯಿತು ಫ್ರೆಂಡ್ಸ್. ಇವತ್ತು ಕಳ್ಸೋದು ಎಲೆ ನೀರೆಲ್ಲ ಚೇಂಜ್ ಮಾಡಬೇಕು. ದೇವ್ರ ಸಾಮಾನು ತೊಳಿತಲ್ಲ ಫ್ರೆಂಡ್ಸ್, ಬರೋವಾರ ತೊಳ್ಕೊತೀನಿ. ಕ್ಲೀನಾಗೈತೆ, ಹಾಗಾಗಿ ತೊಳಿಬೇಕಾಗಿತ್ತಿರೋ ಲೆಕ್ಕ ಕ್ಲೀನಾಗೈತೆ. ಅದಕ್ಕೆ ಇದು ಮಾವಿನ ಎಲೆನೋ ಊಟದ ಎಲೆನೋ ಅಂತ ಗೊತ್ತಾಗ್ತಾಯಿಲ್ಲ, ಇಷ್ಟಿಷ್ಟಾಗ್ಲೈತೆ. ಸಿ ಫ್ರೆಂಡ್ಸ್, ಇಷ್ಟು ದೊಡ್ಡದು <laughs> ಒಂದು ಕಡೆಯಿಂದ ಊಟನೇ ಮಾಡ್ಬೋದೇನೋ. ಅಯ್ಯಯ್ಯೋ ಬೇಡ, ಈ ಸೊಂದಿಗೊಂದಿಲ್ಲಿ ಹೋದರೆ ಚಿಕ್ಕ ಎಲೆಗಳು ಸಿಗ್ತವೆ ನಮಗೆ. ದೇವ್ರಿದ್ದಾನೆ ದೇವ್ರಿದ್ದಾನೆ, ನಮಗೋಸ್ಕರ ಚಿಕ್ಕ ಎಲೆ ಇಟ್ಟಿದ್ದಾನೆ. ಫ್ರೆಶ್ ಎಲೆಗಳು 5. ಕಲಶದಲ್ಲಿ ಮಾವಿನ ಎಲೆಗಳು ಒಣಗೋಗಿದ್ದ ಫ್ರೆಂಡ್ಸ್, ಹಾಗೆ ಇಟ್ಬಿಟ್ಟು ಪೂಜೆ ಮಾಡೋಕೆ ಮನಸ್ಸಾಗಿಲ್ಲ. ಅದಕ್ಕೆ ಕಲಶದ ನೀರು ಮಾತ್ರ ಚೇಂಜ್ ಮಾಡ್ಕೊಂಡು ತೊಳ್ಕೊಂಡು ಆ ಕಲಶನ ರೆಡಿ ಮಾಡ್ಕೊಂಡಿದ್ದೀನಿ. ದೇವ್ರ ಸಾಮಾನು ಯಾಕೆ ತೊಳೆದಿಲ್ಲ ಅಂದರೆ ಅದಕ್ಕೂ ಕಾರಣ ಐತೆ ಫ್ರೆಂಡ್ಸ್, ಅನ್ನೋ ಬರೋ ವಾರದೊಳಗೆ ಹೇಳ್ತೀನಿ.
ಹೂವು ಇರಲಿಲ್ಲ ಫ್ರೆಂಡ್ಸ್, ಎಷ್ಟೇ ಹುಡುಕಿದ್ರು ಶಿವ ತರಕ್ಕೂ ಈ ಟೈಮಲ್ಲಿ ಅಮೌಂಟ್ ಇಲ್ಲ ಅಂತ ಹೇಳ್ತು. ಅದಕ್ಕೆ ಪರವಾಗಿಲ್ಲ, ಮಾವಿನ ಹಣ್ಣು ಐತಲ್ಲ, ಹೂವು ಹಣ್ಣು ಯಾವುದೋ ಒಂದು ದೇವ್ರು ಕೊಟ್ಟಿದ್ದು ಇಟ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಾಯಿ ಇತ್ತು, ಪರವಾಗಿಲ್ಲ, ಎಲ್ಲ ಕಾಯಿ ಹಣ್ಣು ದೇವ್ರದೇನೆ ಅಡ್ಜಸ್ಟ್ ಮಾಡ್ಕೋತಾರೆ. ಪೂಜೆ ಎಲ್ಲ 6 ಗಂಟೆ ಅಷ್ಟರಲ್ಲೇ ಒಳಗಡೆನೆ ಮುಗಿಸ್ಕೊಬಿಟ್ಟೆ. 1 ಅವರ್ ರೆಸ್ಟ್ ಮಾಡಿ 7 ಗಂಟೆ ಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಏನು ಮಾಡ್ತಿದ್ದೀನಿ ಅಂದರೆ ಫ್ರೆಂಡ್ಸ್, ಸಬ್ಬಕ್ಕಿ ಸೊಪ್ಪುಗಳು ಒಂದೇ ಒಂದು ಕುಂಬಳಕಾಯಿ ಒಂದೈತೆ. ಕುಂಬಳಕಾಯಿಗೆ ನಾಳೆ ಸ್ಕೆಚ್ ಹಾಕಿದ್ದೀನಿ ಫ್ರೆಂಡ್ಸ್. ಇಷ್ಟೊತ್ತಲ್ಲಿ ಬೇಡ, ಶೀತ ಆಗ್ಬಿಡ್ತೈತೆ ರಾತ್ರಿಯಲ್ಲಿ. ನಾಳೆ ತಿನ್ಬಿಟ್ಟು ಶೀತ ಆದ್ರೂ ಪರವಾಗಿಲ್ಲ, ಮ್ಯಾನೇಜ್ ಮಾಡ್ಕೋಬೋದು ಅಂದ್ಬಿಟ್ಟು. ಈ ಸಬ್ಬಕ್ಕಿ ಸೊಪ್ಪಲ್ಲಿ ಸೊಪ್ಪು ಸಾರು ಮಾಡ್ಬೇಕಂದ್ರೆ ಇದ್ರ ಜೊತೆಗೆ ಮಿಕ್ಸ್ಗೆ ಏನಾರ ಇರಬೇಕು ಫ್ರೆಂಡ್ಸ್. ಬರೀ ಇದೇ ಸೊಪ್ಪೇ ನಾವು ಸೊಪ್ಪು ಸಾರು ಮಾಡ್ಬೇಕಂದ್ರೆ ಎಳೆ ಸೊಪ್ಪಾಗಿರಬೇಕು. ಈ ಬಲ್ತಿರೋ ಸೊಪ್ಪಲ್ಲಿ ಸೊಪ್ಪು ಸಾರು ಅಷ್ಟು ರುಚಿ ಬರಲ್ಲ. ಅದಕ್ಕೆ ನಾನೇನು ಮಾಡಬೇಕು ಅಂತಿದ್ದೀನಿ ಅಂದರೆ ಫ್ರೆಂಡ್ಸ್, ನಮ್ಮ ಸ್ಕೂಲ್ ಡೇಸ್ಗೆ ನಾನು ವಾಪಸ್ ಹೋಗ್ಬೇಕು ಅಂತಿದ್ದೀನಿ. ಅಂದರೆ ಫ್ಲ್ಯಾಶ್ ಬ್ಯಾಕ್ ಹೋಗೋಕ್ಕಾಗಲ್ಲ, ಮೈಂಡಲ್ಲೇ ಫ್ಲ್ಯಾಶ್ ಬ್ಯಾಕ್ ಹೋಗಿ ನಮ್ಮ ಸ್ಕೂಲಲ್ಲಿ ಮಾಡ್ತಿದ್ರು ಫ್ರೆಂಡ್ಸ್. ತೊಗರಿ ಬೇಳೆ ಸಬ್ಬಕ್ಕಿ ಸೊಪ್ಪು ಹಾಕ್ಬಿಟ್ಟು ಸಾರು ಮಾಡ್ತಿದ್ರು. ಎಲ್ರಿಗೂ ಅದು ಇಷ್ಟನೇ ಆಗ್ತಾ ಇರಲಿಲ್ಲ. ವ್ಯಾಚಿ ಅಂದ್ಬಿಟ್ಟು ಊಟ ಹಾಕ್ಸ್ಕೊಂಡು ಹೋಗಿ ಗೇಟಿಂದ ಆಚೆ ಎಲ್ಲ ಚೆಲ್ಬಿಡೋರು. ನಾನು ಮಾತ್ರ ಚಪ್ಪರ್ಸ್ಕೊಂಡು ತಿಂತಿದ್ದೆ, ನಂಗೆ ಸಖತ್ ಇಷ್ಟ ಆಯಿತು. ಇಷ್ಟು ವರ್ಷ ಆದ್ಮೇಲೆ ನೆನಪಾಯ್ತು, ನಮ್ಮ ಸ್ಕೂಲು ಊಟ ಮರ್ತ್ಬಿಟ್ಟಿದ್ದೇನಲ್ಲ ನಾನು ಅಂದ್ಬಿಟ್ಟು. ಅದಕ್ಕೆ ಸಬ್ಬಕ್ಕಿ ಸೊಪ್ಪು ಹಾಕ್ಬಿಟ್ಟು ಬೇಳೆ ಸಾರು ಮಾಡ್ದಂಗೆ ಮಾಡೋದು ಸಖತ್ತಾಗಿರ್ತದೆ. ಬನ್ನಿ ಬನ್ನಿ ಫ್ರೆಂಡ್ಸ್ ಮಾಡೋಣ. ಅದಕ್ಕೆ ಅನ್ನಕ್ಕಿಟ್ಟಿದ್ದೀನಿ, ಅದಕ್ಕೆ ಮುದ್ದೆ ಸೂಟ್ ಆಗಲ್ಲ ಫ್ರೆಂಡ್ಸ್. ತರಕಾರಿ ಏನಾದ್ರು ಜೊತೆಗೆ ಹಾಕಿದ್ರೆ ಮುದ್ದೆ ಸೂಟ್ ಆಗ್ತೈತೆ. ಬರೀ ಸೊಪ್ಪು ಬೇಳೆ ಹಾಕ್ಬಿಟ್ಟು ಮಾಡೋದ್ರಿಂದ ಸೂಟ್ ಆಗಲ್ಲ ಅಂತ ನಾನೇ ಮೈಂಡಲ್ಲಿ ಅಂದ್ಕೊಂಡಿದ್ದೀನಿ. ನಮ್ಮ ಸ್ಕೂಲಲ್ಲಿ ತಿಂತಿದ್ದು ಅನ್ನನೇ ಆಗಿರೋದ್ರಿಂದ ಅನ್ನಕ್ಕೆ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಸಿಂಪಲ್ಲಾಗಿ ಸಾಂಬಾರು. ಇಲ್ಲಿ ತೊಗರಿ ಬೇಳೆನ ತೊಳ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ 3 ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ. ಇದು ಸಬ್ಸಿಗೆ ಸೊಪ್ಪು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮಾಮೂಲಿ ಬೇಳೆ ಸಾರು ಹೆಂಗೆ ಮಾಡ್ತೀವಿ ಹಂಗೆ ಸಾಂಬಾರು ಪುಡಿ ಹಾಕಿ ಮಾಡೋದು, ಲಾಸ್ಟಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋದು. ಅದಕ್ಕೆ ಈ ಬೇಳೆ ಮಾತ್ರ ಸೂಟ್ ಆಗಿಲ್ಲ ಫ್ರೆಂಡ್ಸ್, ನುಣ್ಣಗೆ ಬೆಂದೋಗ್ತಿತ್ತಲ್ಲ ಆ ಬೇಳೆ ಸೂಟ್ ಆಗ್ತೈತೆ. ಇದು ಹೊಲದ್ದು, ನಮ್ಮ ಹೊಲದ್ದು, ಹಂಗಾಗಿ ಬೇಳೆ ಬೆಂದಿರ್ತೈತೆ, ಆದರೆ ಮಿಕ್ಸ್ ಆಗಲ್ಲ, ಏನು ಬೆಣ್ಣೆ ಥರ ಆಗಲ್ಲ. ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ಅದೇ ಬೇಳೆ ಹಾಕ್ಕೊಂಡು ಉಪ್ಪು, ಸಾಂಬಾರು ಪುಡಿ, ಸೊಪ್ಪು ಎಲ್ಲ ಹಾಕಿ 2 ವಿಸಿಲ್ ಕೂಗಿಸ್ಕೊಂಡೆ. ಇದನ್ನು ಮಸ್ಕೊಳ್ಳೋದು. ಅಂದರೆ ನಮ್ಮ ಸ್ಕೂಲಲ್ಲಿ ಮಾಡ್ತಾಯಿದ್ದಿದ್ದು ಫುಲ್ಲು ಸಾಂಬಾರೇ ಒಂಥರ ಚೆನ್ನಾಗಿ ಮಿಕ್ಸ್ ಆಗಿಬಿಡ್ತಾಯಿತ್ತು ಫ್ರೆಂಡ್ಸ್. ಇದು ಬೇಳೆ ನುಣ್ಣಗಾಗ್ತಿತ್ತಲ್ಲ, ಹಂಗಾಗಿ ಅಂಗಡಿ ಬೇಳೆ ಹಾಕಿ ಮಾಡ್ತೀನಿ, ಇನ್ನೊಂದ್ಸಲ ಚೆನ್ನಾಗಿರ್ತೈತೆ. ಮಸ್ಕೊಂಡು ಈ ಥರ ಲಾಸ್ಟಲ್ಲಿ ಒಂದ್ಸಲ ಒಗ್ಗರಣೆ ಹಾಕ್ಕೊಬಿಟ್ರೆ ಸೂಪರ್ ಡೂಪರಾಗಿ ಸಾಂಬಾರು ರೆಡಿ ಆಗಿಬಿಡ್ತೈತೆ. ಇದು ನನ್ನ ಫೇವ್ರೆಟ್ ಸಬ್ಬಕ್ಕಿ ಸೊಪ್ಪು ಬೇಳೆ ಸಾಂಬಾರ್ ಫ್ರೆಂಡ್ಸ್. ಏನಿವತ್ತು ಶಿವಣ್ಣ ಕೊಡ್ದಿರ ನಾನೇ ತಿಂತಾಯಿದ್ದೀನಿ ಅನ್ಕೊಂಡೆ ಫ್ರೆಂಡ್ಸ್. ಬಾತ್ ತಿಂದವ್ರೆ ಅಣ್ಣವರು, ಅದಕ್ಕೆ ಆಮೇಲೆ ತಿಂತೀನಿ ಅಂತ. ನನಗೆ ಮಾತ್ರ ಈ ಥರ ಅನ್ನ ಸಾಂಬಾರುಗಳು ಬಿಸಿ ಬಿಸಿ ತಿಂದರೆ ಜಾಸ್ತಿ ತಿಂತೀನಿ, ಅದಕ್ಕೆ ಸಖತ್ ಇಷ್ಟ.
ಊಟ ಇವತ್ತು ಬೇಡ ಅವನಿಗೆ.
ಬೇಳೆ ಹಾಕ್ಬಿಟ್ಟು ಏನಾರ ಸಾರು ಮಾಡ್ತೀನಿ ಅಂದರೆ ಬೇಡ ಫ್ರೆಂಡ್ಸ್.
ಹಾಂ, ಬೇಡ ಬಿಡು.
ಒಂದು ತುತ್ತು ತಿನ್ನೋಡು ಆಮೇಲೆ, ಇಲ್ಲ ತಿನ್ನಲೇಬೇಕು ನೀನು, ಬೇಡ ತಿಂತೀನಿ ಆಮೇಲೆ ಅಂದಿದ್ರೆ ಬಿಡ್ತಾ ಇದ್ದೆ.
ಹ್ಞೂ, ತುತ್ತು ಬೇಡ, ಗೊತ್ತು ಬೇಡ. ಆಮೇಲೆ ಆಮೇಲೆ ತಿಂತೆ ಬಿಡು.
ಒಂದು ತುತ್ತು ಟೇಸ್ಟ್ ನೋಡಲೇಬೇಕು ನೀನು.
ಹ್ಞೂ ಹ್ಞೂ.
ಆಯ್ತು ಟೇಸ್ಟ್ ನೋಡು, ನಿಂಗೆ ತಿನ್ನೋಂಥ ಬಲವಂತ ಮಾಡಲ್ಲ, ಒಂದು ತುತ್ತು ಟೇಸ್ಟ್ ಅಷ್ಟೇ. ಅಯ್ಯಪ್ಪ ಕೈಯೇ ಮುರಿದೋಯ್ತು.
ಇಷ್ಟ ಆಗಿರೋದು ಅಷ್ಟೇ ಹೌದು ಫ್ರೆಂಡ್ಸ್, ನಾವು ತಿಂತಾರದೆ. ಬೇಳೆ ಸಾರು ಮಾಡಬಾರ್ದು, ಈ ಥರ ಸಾರುಗಳು ಮಾಡಬಾರ್ದು ಫ್ರೆಂಡ್ಸ್. ಇವಾಗ ನನ್ನ ಫೇವ್ರೇಟ್ ಏನು ಮಾಡಬಾರ್ದು, ಸುಂಡೆಕಾಯಿ ಸಾರು ಅದು ಇದು. ಇದನ್ನು ಚೆನ್ನಾಗಿಲ್ಲ, ಇದನ್ನೆಲ್ಲ ತಿನ್ನೋ ಅದೃಷ್ಟ ಇಲ್ಲ ಅಷ್ಟೇ ಫ್ರೆಂಡ್ಸ್ ಇವಾಗ. ಫ್ರೆಂಡ್ಸ್ ಇವಾಗ ನಾನು ಊಟ ಮಾಡಿಬಿಟ್ಟು ಒಂದು ಹ್ಯಾಂಡ್ ಕ್ರಾಫ್ಟ್ ಮಾಡಬೇಕಾಗಿತ್ತು ಫ್ರೆಂಡ್ಸ್, ಆದರೆ ನನಗೆ ನಿದ್ದೆ ಎಳಿತಾ ಐತೆ, ಇವತ್ತು ಕೆಲಸ ಜಾಸ್ತಿ ಮಾಡಿಬಿಟ್ಟೆ. ಏನು ಹ್ಯಾಂಡ್ ಕ್ರಾಫ್ಟ್ ಅಂದರೆ ಫ್ರೆಂಡ್ಸ್, ಒಂದು ರಾಶಿ ವೇಲ್ಗಳವೆ ಹಳೇವು, ಕಲರ್ ಚೆನ್ನಾಗೈತೆ ಆದರೆ ಯೂಸ್ ಆಗದೆ ಇರೋಂಥವು. ಮ್ಯಾಟ್ ಒಲೆನಂದರೆ ನಾವು ಮೈಮೇಲೆ ಹಾಕಿರೋ ಬಟ್ಟೆಗಳನ್ನ ಕಾಲೋರ್ಸ್ರೆ ದಟ್ಟ ದರಿದ್ರ ಅಂತ ನೀವೇ ಹೇಳಿದ್ರಿ ಫ್ರೆಂಡ್ಸ್ ಸುಮಾರು ಜನ ಕಾಮೆಂಟಲ್ಲಿ. ಶಿವ ಜೀನ್ಸು ಅವೆಲ್ಲ ಕಲರ್ಸ್ ಹಾಕಿದ್ದಕ್ಕೆ ಅದಕ್ಕೆ ಒಂದು ಏನೋ ಒಂದು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ, ಆಗ್ತಾಯಿಲ್ಲ ಫ್ರೆಂಡ್ಸ್ ಇವತ್ತು. ಅದಕ್ಕೆ ನಾಳೆ ಮಾಡ್ತೀನಿ ಫ್ರೆಂಡ್ಸ್. ಆದರೆ ಎಂಡರ್ಗೂ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ, thank you so much friends. Bye bye, good night.
Good night.